ಬೇಕು. ಎಲ್ಲಿವರೆಗೆ ಹೋರಾಟ?
ಮಾಡಿಕೊಂಡು ನ್ಯಾಯಯುತವಾದಂಥ ಹಣವನ್ನು ನಮ್ಮ ರೈತರ ಖಾತೆಗೆ ಜಮಾ ಮಾಡಿಲ್ಲಪ್ಪ ಅಂತಂದ್ರೆ, ಅವ್ರು ಕಳಿಸಿರುವಂತಕ್ಕಂಥ 1700 ರೂಪಾಯಿ ರೊಕ್ಕದ ಜೊತೆಗೆ ನಮ್ಮದು 100 ರೂಪಾಯಿ ಸೇರಿಸಿ ಹೊಳ್ಳಿ ಸರ್ಕಾರಕ್ಕೆ ಕೊಟ್ಟು ನಾವು ಸರ್ಕಾರದ ವಿರುದ್ಧ ಲಬ ಲಬ ಹೊಯ್ಕೊಳ್ಳುವಂಥ ಚಳುವಳಿಯನ್ನು ನಮ್ಮ ಇಳಕಲ್ ತಾಲೂಕಿನಲ್ಲಿ ಹಮ್ಮಿಕೊಳ್ಬೇಕಾಗುತ್ತದೆ.
ಬೆಳೆ ಪರಿಹಾರ ಹೆಚ್ಚಿಗೆ ನೀಡಲು ಇಳಕಲ್ ರೈತ ಸಂಘಟನೆಯಿಂದ ತಹಶೀಲ್ದಾರ್ಗೆ ಮನವಿ. ಸತತ ಮಳೆಯಿಂದ ಬೆಳೆಹಾನಿಯಾದ ರೈತರಿಗೆ ಹೆಚ್ಚಿನ ಬೆಳೆ ಪರಿಹಾರ ನೀಡಿ ರೈತರಿಂದ ತಹಶೀಲ್ದಾರ್ ಮುಖಾಂತರ ಸರ್ಕಾರಕ್ಕೆ ಮನವಿ.
ಹೌದು, ಬಾಗಲಕೋಟ ಜಿಲ್ಲೆ ಹುನಗುಂದ ಇಳಕಲ್ ತಾಲೂಕಿನಲ್ಲಿ ಸತತ ಮಳೆಯಿಂದ ಬೆಳೆಹಾನಿಯಾದ ರೈತರಿಗೆ ಹೆಚ್ಚಿನ ರೀತಿಯ ಬೆಳೆ ಪರಿಹಾರ ನೀಡಬೇಕೆಂದು ಇಳಕಲ್ ಹುನಗುಂದ ತಾಲೂಕಿನ ರೈತ ಮುಖಂಡರಿಂದ ಪ್ರತಿಭಟನೆ ನಡೆಸಿದರು. ಪೂರ್ವ ಮುಂಗಾರಿನಲ್ಲಿ ಅತಿ ಹೆಚ್ಚಾಗಿ ಮಳೆಗೆ ಬೆಳೆಗಳು ನಾಶವಾಗಿದ್ದವು. ಮತ್ತೆ ಮುಂಗಾರಿನಲ್ಲಿ ಸುರಿದ ಸತತ ಮಳೆಯಿಂದಾಗಿ ಮತ್ತೆ ಬೆಳೆಗಳು ನೀರಿನಿಂದ 60% ರಷ್ಟು ಹಾನಿ ಸಂಭವಿಸಿದೆ. ನಮ್ಮ ಜಮೀನುಗಳಲ್ಲಿ ಬೆಳೆನಾಶ ಬಗ್ಗೆ ಸರ್ವೆ ಮಾಡುವ ಕುರಿತು ಬೆಳೆ ನಾಶವಾಗಿರುವುದಕ್ಕೆ ಯಾವುದೇ ಅಧಿಕಾರಿಗಳು ನಮ್ಮ ಜಮೀನುಗಳಿಗೆ ಭೇಟಿ ನೀಡಿರುವ ಬಗ್ಗೆ ನಮಗೆ ಮಾಹಿತಿ ಇರುವುದಿಲ್ಲ. ಸಮೀಕ್ಷೆ ಆಗಿದೆ ಎಂದು ದಿನನಿತ್ಯ ಪತ್ರಿಕೆಯಲ್ಲಿ ಬರುತ್ತದೆ. ನಮ್ಮ ಜಮೀನಿನಲ್ಲಿ 60% ಹೆಚ್ಚು ಬೆಳೆ ನಾಶವಾಗಿರುತ್ತದೆ. ಇದರ ಬಗ್ಗೆ ಅಧಿಕಾರಿಗಳು ನಮ್ಮ ಜಮೀನಿಗೆ ಭೇಟಿ ನೀಡಿ ಎಷ್ಟು ನಾಶವಾಗಿದೆ ಎಂದು ದೃಢೀಕರಿಸಬೇಕು ಮತ್ತು ನಿಮ್ಮ ಜಮೀನು ಇಷ್ಟು ಬೆಳೆ ನಾಶ ಆಗಿದೆ ಎಂದು ಅವರು ನಮಗೆ ಲಿಖಿತ ರೂಪದಲ್ಲಿ ಮಾಹಿತಿ ಕೊಡಬೇಕು ಎಂದು ಸರ್ಕಾರಕ್ಕೆ ತಹಸೀಲ್ದಾರ್ ಮುಖಾಂತರ ರೈತರಿಂದ ಮನವಿ ಪತ್ರ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ರೈತ ಮುಖಂಡ ಗುರು ಗಾಣಿಗೇರ್, ಬಸನಗೌಡ ಪಾಟೀಲ್, ಶರಣಗೌಡ ಕಂದುಕೂರ್ ಮತ್ತು ಇನ್ನಿತರ ರೈತ ಮುಖಂಡರು ಉಪಸ್ಥಿತರಿದ್ದರು.
ಉಳ್ಳಾಗಡ್ಡಿ ಸೊ ಇವಿಷ್ಟು ಕ್ರಾಪ್ಸ್ ಅನ್ನ ಕೊಟ್ಟಿದ್ದೀವಿ.
ಸರ್, ಒಬ್ಬ ರೈತರಿಗೆ ಅಂದಾಜು ಎಷ್ಟು ಎಕರೆ ಹಾಕಿರಿ ಲಾಸ್ಟ್?
ಲಾಸ್ಟ್ ಅಲ್ಲ, ನಾವು ಹಾಕಿರಲ್ಲ, ಅದು ಜಂಟಿ ಸಮೀಕ್ಷೆ ಪ್ರಕಾರ ಏನೇ ಬಂದಿರ್ತೈತಲ್ಲ ಅದೇ.
ಸರ್, ನಮಗೆ ಬಂದಿರೋ ಮಾಹಿತಿ ಪ್ರಕಾರ ನೀವು ಭಾಳ ಅತಿ ಕಡಿಮೆ ಹಾಕಿರ ಸಮೀಕ್ಷೆ ಸರ್, ನಮ್ಮ ಹೊಲಕ್ಕೆ ಬಂದೇ ಇಲ್ಲ ಯಾರು.
ಇಲ್ಲ,
ಇಲ್ಲ, ಒಂದೇನೋ ಬದ್ಲಿ ಕೆಲಸ ಐತಂತ.
ತಾವು ಪ್ರೊಸೀಜರ್ ತಿಳ್ಕೊಳ್ಳಿ. ನಿಮ್ದು ಹೊಲ ಎಲ್ಲ ಹೊಲನೂ ಓವರ್ ವ್ಯೂ ನೋಡ್ಬಿಟ್ಟು ಇಡೀ ತಾಲೂಕಿನಲ್ಲಿ ಯಾರ್ಯಾರು ಉಳ್ಳಾಗಡ್ಡಿ ಬೆಳೆದಿದಾರಲ್ಲ ಎಲ್ಲಾರ್ದು ಬಂದಿದೆ.
ಇಲ್ಲ, ಕೊಡಿ ಕೇಳಿ ಇಲ್ಲಿ ಮಾಡಲ್ಲ ಅಂತಂದ ಹಾಕೊಂಡು ಬಂದೆ ನಾನು. ಮಾಡಂಗಿಲ್ಲ.
ಅದ ಅಂದಾಜು ಎಷ್ಟು ಹಾಕಿರ್ಬೋದು ಅಂತ
ಯಾರ್ಯಾರು ಹತ್ತಿ ಬೆಳೆದಿರ ಅದು ಅವರು ಇಲಾಖೆದವ್ರು ಕೇಳ್ಬೇಕು, ತೋಟಗಾರಿಕೆ ಇಲಾಖೆ.
ಸರ್. ನೋಡ್ರಿ, ನಮಗೆ ಇರುವ ಮಾಹಿತಿ ಪ್ರಕಾರ ನಮ್ಮ ತಾಲೂಕಿನೊಳಗ ಅತಿ ಕಡಿಮೆ ಅಂದ್ರೆ 30 ಗುಂಟೆ ಗುಂಟೆ ಲೆಕ್ಕದಾಗ ಹಾಕಿರಂತ ವಿಚಾರ ಕೇಳಿ ನಾವು. ಅಂದ್ರೆ ಅದು 1700 ಅಥವಾ 2000 ಬರ್ಬೇಕಾದ್ರೆ ಭಾಳ ಸರ್. ಸರ, ನಮ್ಮ ಮಳಿ ಎಲ್ಲ ಅತಿವೃಷ್ಟಿ ಆಗಿ ಭೂಮಿ ಎಲ್ಲ ಹೋಗ್ಬಿಟ್ಟವ್ರಿ. ಬಂದು ನೋಡ್ಬೋದು ಸರ್, ನಾವು ಕರ್ಕೊಂಡು ಹೋಗ್ತೀನಿ ನಿಮ್ಗೆ ಸರ. ಹೆಣ್ಮಕ್ಳಿಗೆ ಸರ, ಹೆಣ್ಮಕ್ಳಿಗೆ ನಮ್ಮ ತಾಯಂದ್ರಿಗೆ 2000 ಕೊಡ್ತಾರ ಸರ್ಕಾರದವ್ರು ತಿಂಗಳಿಗೆ.
ಇಲ್ಲ, ನಾನು ವಿಸಿಟ್ ಮಾಡಿದ್ದೀನಿ, ತೊಗರಿ ಬೆಳೆ ಎಲ್ಲಾನು ವೇಸ್ಟ್ ಆಗಿದೆ.
ನಾವು ಅದಕ್ಕಿಂತ ಕೀಳ ರೈತರು. ನಾವು ಎಷ್ಟು ಬಂಡವಾಳ ಹಾಕಿದಾರೆ, ಎಲ್ಲ ಲಾಸ್ ಆಗೈತಿ, ಏನು ಉಳಿದಿಲ್ಲ. ಶೇಕಡ ನಮ್ಮ ತಾಲೂಕಿನಲ್ಲಿ 80%ರಷ್ಟು ರೈತರು 60ಕ್ಕಿಂತ ಹೆಚ್ಚು ನಷ್ಟ ಆಗೈತೆ ಸರ್ ನಮ್ಮ ತಾಲೂಕಿನೊಳಗೆ. ನೀವೇನ್ರ ನಮ್ಗೆ ಈ ಸದ್ಯಕ್ಕೆ ನೀವು ಏನು ಕಳ್ಸಿರ ನಮ್ಗೆ ಗೊತ್ತಿಲ್ಲ ಸರ್. ಅದನ್ನ ನೀವು ನಮ್ಮ ತಾಲೂಕಿನೊಳಗೆ ಕನಿಷ್ಠ ಒಬ್ಬ ರೈತ 1 ಎಕರೆ ಭಾಳ ಅಂತ ಸರ್ ನಷ್ಟ ಹಾಕ್ಬೇಕು ಸರ್. ಏನು ಸರ್ ಹಿಂಗೆ ಹಾಕಿದ್ರೆ ನಾವು ರೈತರು ಜೀವನ ಮಾಡೋಣ ಬೇಡ ಅಂತಕ್ಕಂಥ ವಿಚಾರ.
ಆಯ್ತು, ಚೆಕ್ ಮಾಡ್ತೀವಿ, ಚೆಕ್ ಮಾಡ್ತೀವಿ.
ಬಸೇಗೌಡ್ರೆ, ಅವರು ಏನ್ ಕೊಟ್ಟಿದ್ದಾರೆ ಗೊತ್ತಿಲ್ಲ. ನಾವು ಓವರಾಲ್ ಆಗಿ ಸರ್ ಕೇಳ್ತಾ ಇದೀವಿ. ಯಾಕೆ ಇಲ್ಲಿವರೆಗೆ ನಾವು ರೈತರು ಬಂದಿಲ್ಲ, ಏನ್ ಕೊಟ್ಟಿರ್ತಾರೆ ಸರ್ಕಾರಕ್ಕೆ ಅಂತ ಹೇಳಿ.
ಊರಾಗ ಜಮೀನಿಗೆ ಅಲ್ಲಿಗೆ ಖಾತೆಗೆ ಏನೋ ಬರಕಂತ ನಮ್ಗೆ ಇದಿಲ್ಲ ಸರ್.
ಲಿಸ್ಟ್ ಹಚ್ಚಾರ ಅಂತ ಪಂಚಾಯತ್.
ಹಚ್ಚಾರ ಸರ್.
ಯಾರು ಜಮೀನಲ್ಲಿ ಬರ್ರಿ ಹೇಳ್ರಿ, ಇಲ್ಲಿ ಒಂದ್ ನಿಮಿಷ.
ಇಲ್ಲಿ ಬಹುತೇಕ ಈಗ ನಾನು ಒಬ್ಬ ರೈತ, ನನಗೂ ಬಂದಿಲ್ಲ ಸರ್. ಇಲ್ಲಿ ಬಂದಂತವ್ರು ಯಾರಿಗೂ ಬಂದಿಲ್ಲ. ಯಾಕ್ರಪ್ಪ ನೀ ಏಟ್ ಬಂದೈತೆ?
ಜಮೀನಲ್ಲಿ ನಿಮಗೆ ಎಷ್ಟು ಲೀಸ್ ಹಚ್ಚಾರಿ?
ಜಮೀನದೊಳಗ ಲಿಸ್ಟ್ ಹಚ್ಚಾರ ಸರ,
ನಿಂದ ಏಟ್ ಬಂದೈತಿ? ಏಟ್ ಎಕರೆ ಇತ್ತು?
ಇಲ್ಲ ತಡಿ, ಹಚ್ಚಾರ ಅಂತ ತಡಿ ಹೇಳ್ತಾರೆ.
1020 ರೂಪಾಯಿ ಬರೋದು.
ಅಲ್ಲ, ಅಮೌಂಟ್ ಜಮಾ ಆಗೈತೆ.
ಯಾರು ನಿನಗೆ?
ಇಲ್ಲ, ಅದ್ರಾಗ ಲಿಸ್ಟ್ ಹಚ್ಚಾರ, ಜಮಾ ಇಲ್ಲ,
ಲೀಸ್ ಹಚ್ಚಾರ
ಅಲ್ಲ, ಇನ್ನೂ ಜಮಾ ಸ್ಟಾರ್ಟ್ ಕೊಡೋದೇ ಸ್ಟಾರ್ಟ್ ಮಾಡಿಲ್ಲ ಇನ್ನು.
ಜಮಾ ಇಲ್ಲ. ಅಲ್ಲಿ ಲಿಸ್ಟ್ ಹಚ್ಚಿ ನೋಡಿದ್ವಿ ಅದು ಪಂಚಾಯತಿ ಒಳಗ 1 ಎಕರೆ ಐತ್ರಿ, 1020 ರೂಪಾಯಿ ಐತಿ.
ಲಿಸ್ಟ್ ಹಚ್ಚಾರ ಅದ ಫೈನಲ್.
ಅದ್ರಾಗ ಪರಿಹಾರ ಮೊತ್ತ ಅಂತ ಹಾಕಿ 1 ಎಕರೆಕ.
1 ಎಕರೆ.
2 ಎಕರೆ 20 ಗುಂಟೆದ್ದು ಇನ್ನೊಬ್ಬ ರೈತಂದ 1700 ರೂಪಾಯಿ ಅಂತ ಅಮೌಂಟ್
ಸರ 2.5 ಎಕರೆ ಹಾಕ್ಯಾರಲ್ರಿ.
ಹ್ಮ್.
10 ಗುಂಟೆ ಆಯ್ತು, 10 ಗುಂಟೆ ಹಾಕ್ಯಾರ.
17 10 ಗುಂಟೆ ಹಾಕ್ಯಾರ ಸರ್.
ಆಯ್ತು
ಸರ ಹಿಂಗಾದ್ರೆ ನಾವು ರೈತರ ಜೀವನ ಹೆಂಗ್ ಮಾಡ್ಬೇಕಂತ ತಾವು ಹೇಳಿ ಸರ್.
ಆಯ್ತಾಯ್ತು, ವೆರಿಫೈ ಮಾಡಿ.
ಇನ್ನೊಂದು, ನಾವು ನಿಮ್ಗೆ ಈ ಮುಖಾಂತರ ನಾವು ಸರ್ ಇಲ್ಲ, ಈ ಮುಖಾಂತರ ನಾವು ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತೀವಿ.
ಬಿಡ್ರಪ್ಪ, ಚರ್ಚೆ ಆಗಿ ವಿಷಯ ಹೇಳೋದಷ್ಟೇ.
ಏನಪ್ಪಾ ಅಂತಂದ್ರ, ನೀವು ಎಲ್ಲಾರ 1700 ಆಗಿದೆ, 2000 ಆಗಿದೆ ಅಂದ್ರ ನಾವು ಅದನ್ನ ಒಪ್ಪಂಗಿಲ್ಲ ರೈತರು. ನಮ್ಗ ರೈತರಿಗೆ ನ್ಯಾಯಯುತವಾದಂತ ಪರಿಹಾರವನ್ನ ಕೊಡಬೇಕು. ಕರ್ನಾಟಕ ಸರ್ಕಾರ ಮಾನ್ಯ ಮುಖ್ಯಮಂತ್ರಿಗಳು ಹೇಳ್ಯಾರ, ಒಂದು ಹೆಕ್ಟರ್ಗೆ ಅಂದ್ರೆ 2.5 ಎಕರೆಗೆ 17,000 ರೂಪಾಯಿ ಘೋಷಣೆ ಮಾಡ್ಯಾರ. ಆ ರೊಕ್ಕ ಕೊಡಕ್ ತಯಾರಿಲ್ಲ ನಮ್ಮ ಅಧಿಕಾರಿಗಳು. ನಮ್ಮ ಭಾಗದಾಗ ಎತ್ತ ಜಂಟಿ ಸರ್ವೆ ಮಾಡಿರೋ ಏನೋ ಗೊತ್ತಿಲ್ಲ. ನಾವು ಈ ಮುಖಾಂತರ ಸರ್ಕಾರಕ್ಕ ಎಚ್ಚರಿಕೆ ಏನು ಕೊಡ್ತೀವಿ ಹಾಕೋತೆ ಅಂತಂದ್ರ, ನೀವೆಲ್ಲರ 1000 2000 ಮಾಡಿದ್ರಲ್ಲ, ಹೊಳ್ಳಿ ವಾಪಸ್ ನಮ್ಗೆ 100 ರೂಪಾಯಿ ಸೇರಿಸಿ ಹೊಳ್ಳಿ ಸರ್ಕಾರಕ್ಕೆ ಚೆಕ್ ನಿಮ್ಗೆ ಹೊಳ್ಳಿ ವಾಪಸ್ ಮಾಡ್ತೀವಿ. ಆಮೇಲೆ ಸರ್ಕಾರದ ವಿರುದ್ಧ ಹೊಯ್ಕೊಳ್ಳುವಂತ ಚಳವಳಿ ಇಟ್ಕೊಂತೀವಿ ಯಾವ ಅಂತೇಳಿ. ಏನ್ರಿ 1700 2000 ಕೊಡ್ತಾರ ಅಂದ್ರೆ ಏನು ರೈತರು ಏನು ಕಿಮ್ಮತ್ತಿಲ್ವಾ ಸರ್?
ಇಲ್ಲ, ಆ ಪಟ್ಟಿ.
ದಯವಿಟ್ಟು ನಮ್ಮ ಮನವಿಯನ್ನ ಸರ್ಕಾರಕ್ಕೆ ಕಳಿಸ್ಬೇಕು.
ಕೊಡಿ ಕೊಡಿ ಕೊಡಿ.
ಇಲ್ಲಾಂದ್ರೆ ನಾವು ಹೊಯ್ಕೊಳ್ಳೋ ಚಳವಳಿ ಮಾಡ್ತೀವಿ ಸರ್ಕಾರದ ವಿರುದ್ಧ.
ರೈತ.
ನಮ್ಗ ನ್ಯಾಯಯುತವಾದಂತ ಅಮೌಂಟ್ ಅನ್ನ ಕೊಡ್ಬೇಕು.
ಆಯ್ತು, ನಿಮ್ಗೆ ಎಷ್ಟೆಷ್ಟು ಲಾಸ್ ಆಗಿದೆ ಅಲ್ಲಿವರೆಗೂ ಇದು ಮಾಡಿ.
ಇಲ್ಲಿವರೆಗೆ ನಮ್ಮ ರೈತ ಬಸನಗೌಡ ಅವರು ತಮ್ಮ ಅಳಲನ್ನು ತೋಡ್ಕೊಂಡ್ರು. ನಾವು ಮನವಿ ಪತ್ರವನ್ನು ರಾಜಶೇಖರ್ ಉದಯದ ಮನೆಯವರು ಮನವಿ ಪತ್ರ ಓದ್ಬೇಕು.
ಮಾನ್ಯ ತಹಸೀಲ್ದಾರ್ ಸಾಹೇಬರು, ತಾಲೂಕು ಕಂದಾಯ ಅಧಿಕಾರಿ ಇಳಕಲ್ ಇವರಿಗೆ ಸತತವಾಗಿ ಮಳೆ ಸುರಿಯುತ್ತಿರುವ ಬೆಳೆ ಹಾನಿ ರೈತರ ಪರಿಹಾರ ನೀಡುವ ಕುರಿತು ಒತ್ತಾಯ ಪತ್ರ.
ಸರಿ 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 ಸರಿ, ಇನ್ನೂ ಬರೋಣ ಇಲ್ಲಿ ಮೇಲೆ ಸರಿ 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 ಸರಿ.
60% ರೈತರ ಜಮೀನುಗಳಿದೆ, ಸ್ವಲ್ಪ ಜನರು ಕಮ್ಮಿನೂ ಆಗಿದೆ, ಹಾನಿ ಸಂಭವಿಸಿರ್ತದೆ. ಈ ಸರ್ವೆ ಮಾಡಿರೋ ಬಗ್ಗೆ ನಮಗೆ ಮಾಹಿತಿ ಇರೋದಿಲ್ಲ. ಅವರೇ ಜಂಟಿ ಸಮೀಕ್ಷೆ ಮಾಡಿರ್ಬೇಕು, ನಮಗೆ ಮಾಹಿತಿ ಇಲ್ಲ. ಅತಿ ಹೆಚ್ಚಾಗಿದೆ, ಮತ್ತೆ ಸರ್ವೆ ಮಾಡಬೇಕಾಗಿ ಈ ಮೂಲಕ ತಮ್ಮಲ್ಲಿ ಕೇಳ್ಕೊಂತೀವಿ. ದಿನ ನಿತ್ಯ ಪತ್ರಿಕೆಯಲ್ಲಿ ಬರುವ 60%ಕ್ಕಿಂತ ಹೆಚ್ಚಾಗಿದೆ. ನಮ್ಮ ಮಾಹಿತಿ ಪ್ರಕಾರ ಅಷ್ಟೇ ಗೊತ್ತು. ನಮ್ಮ ಜಮೀನುಗಳಿಗೆ ಬಂದು ಅವರು ಮತ್ತೆ ರೀಸರ್ವೆ ಮಾಡಬೇಕಾಗಿ ತಮ್ಮಲ್ಲಿ ಈ ಮುಖಾಂತರ ಕೋರ್ಕೊಳ್ತೀವಿ.
ಕೊಡು ಬರ್ರಿ ಬರ್ರಿ ಬರ್ರಿ, ಹೇಳ್ತೀನಿ. ಆಯ್ತಮ್ಮ, ಎಲ್ಲಾರು ಬರ್ತಮ್ಮ. ಇಲ್ಲಿದ್ದ ಫೋಟೋದಾಗೆಲ್ಲ ದುಡ್ಡು ಇತ್ತು.